ಸಂಜೆಯ ಗಂಗಾ ತೀರ, ನೀರಿನ ಮೇಲೊಂದು ದಿವ್ಯ ಕಿರಣ, ಮೌನವೇ ಮಂತ್ರವಾಗಿಸುವ ಕ್ಷಣ. ಆ ಬೆಳಕಿನ ದಾರಿಯಲ್ಲಿ ಶಂತನು ಶೂರನ ಹೃದಯದಲ್ಲಿ ಮೊದಲ ಬಾರಿಗೆ ಕಂಪನ. ಅವಳ ಮುಂದೆ ನಿಂತು ಗಾಢವಾಗಿ ನುಡಿಯುತ್ತಾನೆ, ಗಂಗೆ, ನನ್ನ ರಾಣಿಯಾಗು, ನನ್ನ ಜೀವನದ ಸೌಭಾಗ್ಯವಾಗು. ಗಂಗೆಯ ಕಣ್ಣುಗಳಲ್ಲಿ ಬೃಹತ್ ಯುಗದ ನಿಶಬ್ದ ಜ್ಞಾನ. ಅವಳು ಮೃದುವಾಗಿ ನುಡಿಯುತ್ತಾಳೆ, ರಾಜ, ನಮ್ಮ ಭೇಟಿಯೇ ವಿಧಿ, ನಿನ್ನೊಡನೆ ಬರಲು ನಾನು ಸಿದ್ಧ. ಆದರೆ ನನ್ನ ಬಗ್ಗೆ, ನಾನು ಮಾಡುವ ಪ್ರತಿಯೊಂದು ಕ್ರಿಯೆಯ ಬಗ್ಗೆ ಏಕವೂ ಪ್ರಶ್ನೆ ಕೇಳಬಾರದು. ಈ ಒಂದು ವಚನ ನಮ್ಮ ಒಡನಾಟದ ಆಧಾರ. ಇದನ್ನು ಉಲ್ಲಂಘಿಸಿದರೆ ನಮ್ಮ ಬದುಕಿನ ದಾರಿಯೇ ನಾಶವಾಗಿ ಬಿಡುತ್ತದೆ. ಅವಳ ಮಾತುಗಳಲ್ಲಿ ಹಿಮಶಿಖರದ ಗಂಭೀರತೆ ಇತ್ತು. ಶಂತನು ಗಂಗೆಯನ್ನು ನೋಡುವನು. ವಚನವೇ ನನ್ನ ಪ್ರಾಣ, ನಿನ್ನ ಷರತ್ತು ನಮ್ಮ ಸಮರ್ಪಣೆ ಎಂದು ಸತ್ಯ ಸಂಕಲ್ಪದಿಂದ ಒಪ್ಪುತ್ತಾನೆ. ಹೀಗೆ ಗಂಗಾ ತೀರದಲ್ಲಿ ಮದುವೆಯ ಸಂಭ್ರಮ ಹರಡುತ್ತದೆ. ಮಂತ್ರಗಳ ನಾದ ಎಲ್ಲ ಕಡೆಯಲ್ಲೂ ಹೋಗುತ್ತದೆ. ಹಸ್ತಿನಾಪುರವೇ ಉಸಿರೆಳೆಯುವಂಥ ಕ್ಷಣ. ದಿವ್ಯ ಜ್ಯೋತಿಯ ನಡುವೆ ಎರಡು ಆತ್ಮಗಳು ಸೇರುತ್ತವೆ. ಈ ವಿವಾಹ ಮಾತ್ರ ಪ್ರೇಮವಲ್ಲ, ಇದು ಮಹಾಭಾರತದ ಭವಿಷ್ಯವನ್ನು ರೂಪಿಸಿದ ವಿಧಿಯ ಮಹಾಮಿಲನ.